ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಮೊನ್ನೆ ಯಾವಾಗ ಬುಲ್ಡೋಸರ್ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಷಯ ವಿಚಾರಣೆಗೆ ಬರುತ್ತೋ ಮೊಕದ್ದಮೆ, ಆ ಸಂದರ್ಭದಲ್ಲಿ ಕೋರ್ಟಿನ ನ್ಯಾಯಾಧೀಶರು ಒಂದಿಷ್ಟು ಅಬ್ಸರ್ವೇಷನ್ಗಳನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ? ಯಾವುದೋ ಒಬ್ಬ ವ್ಯಕ್ತಿ ಅಪರಾಧಿ ಆಗಿರುವಂಥ ಏಕಮೇವ ಕಾರಣಕ್ಕೆ ಆತನ ಆಸ್ತಿಯನ್ನು ನೀವು ನೆಲಸಮ ಮಾಡುವ ಹಾಗಿಲ್ಲ. ಸರಿಯಾದ ವಾದವೇ, ನ್ಯಾಯಸಮ್ಮತವಾದದ್ದೇ? ಅಪರಾಧಿಯ ಆಸ್ತಿ ಸಂವಿಧಾನಿಕವಾದದ್ದಿದೆಯಾ, ಅಕ್ರಮವಾಗಿದೆಯಾ, ಸಕ್ರಮವಾಗಿದೆಯಾ ನೋಡಲಾರದೆ ಹಾಗೆ ಕೆಡವಲಿಕ್ಕೆ ಸಾಧ್ಯ ಇಲ್ಲ. ಮೇಲ್ನೋಟಕ್ಕೆ ಸರಿಯಾಗಿರುವಂಥ ಅಬ್ಸರ್ವೇಷನ್ ಇದು. ಇದನ್ನು ಪತ್ರಿಕೆಗಳು ದೊಡ್ಡದಾಗಿ ಹೆಡ್ಲೈನ್ಗಳನ್ನು ಹಾಕ್ತಾರೆ, ಬುಲ್ಡೋಸರ್ ಬಾಬಾಗೆ ಹಿನ್ನಡೆ, ಇನ್ನು ಮುಂದೆ ಬುಲ್ಡೋಸರ್ನ ಅಪರಾಧಿಗಳ ಆಸ್ತಿಯ ಮೇಲೆ ಬುಲ್ಡೋಸರನ್ನು ಚಲಾಯಿಸುವ ಹಾಗಿಲ್ಲ ಅಂತ ತಮಗೆ ಇಷ್ಟ ಬಂದ ಹಾಗೆ ಬರ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಈ ರೀತಿ ಬರೆಯಲಾಯಿತೋ ವಿಪಕ್ಷದವರಿಗೆ ಇನ್ನಿಲ್ಲದ ಹಾಗೆ ಏನು ಸಂತೋಷವೋ ಸಂತೋಷ. ಆ ಕಡೆ RahulGandhi ಟ್ವೀಟ್ ಮಾಡ್ತಾರೆ, ಭೈಕರಾಜ್ ಖತಮ್ ಹೋಗಯ ಅಂತಾರೆ, ಭೈಕರಾಜ್ ಖತಮ್ ಹೋಗಯ ಅಂತ. ಈ ಕಡೆ AkhileshYadav ಹೇಳ್ತಾರೆ, ಗೋರಖ್ಪುರ್ ಮೇ ಬುಲ್ಡೋಸರ್ ಹಮ್ ಚಲಾಯಂಗೆ ಅಂತ ಅವ್ರು ಹೇಳ್ತಾರೆ. ಅಗರ್ ಹಮಾರ ಸರ್ಕಾರ ಆಯಿತು ಹಮ್ ಬುಲ್ಡೋಸರ್ ಗೋರಖ್ಪುರ್ ಮೇ ಚಲಾಯಂಗೆ ಅಂತ AkhileshYadav ಹೇಳ್ತಾರೆ. ಈ ಕಡೆ MallikarjunKharge ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾರೆ, ಬಡವ್ರ ಮೇಲೆ ಈ ರೀತಿ ಬುಲ್ಡೋಸರ್ ಹರಿಸೋದು ಎಷ್ಟು ಮಟ್ಟಿಗೆ ಸರಿ, ಸುಪ್ರೀಂ ಕೋರ್ಟ್ ಭಾಳ ಒಳ್ಳೆ ತೀರ್ಮಾನ ಮಾಡಿದೆ ಅಂತ. ಯಾರೂ ಸರಿಯಾಗಿ ಕೋರ್ಟಿನಲ್ಲಿ ನಡೆದಂಥ ವಿಚಾರಣೆಯ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿರೋದಿಲ್ಲ, ಅರ್ಧಂಬರ್ಧ ತಿಳ್ಕೊಂಡು ಇದ್ರ ಬಗ್ಗೆ ಮಾತಾಡಿರ್ತಾರೆ. ಅದಾದಮೇಲೆ ತುಷಾರ್ ಮೆಹ್ತಾ ಅವರು ಉತ್ತರ ಪ್ರದೇಶದ ಸರ್ಕಾರದ ನಡೆದಂಥ ಏನು ಬುಲ್ಡೋಸರ್ ಕಾರ್ಯಾಚರಣೆ ಇದೆ ಅದರ ಇಷ್ಟು ಅಫಿಡವಿಟನ್ನು ಇಡ್ತಾರೆ. ಆ ಅಫಿಡವಿಟ್ನಲ್ಲಿ ಮುಂಚೆ ಏನು ನೋಟಿಸ್ ಕೊಟ್ಟದ್ದು, ಅದಾದಮೇಲೆ ಅದು ಅಕ್ರಮ ಆಸ್ತಿ ಅಂತ ತೀರ್ಮಾನ ಆಗಿದ್ದು, ಅದರ ಕುರಿತಾದ ದಾಖಲಾತಿಗಳು, ಅದನ್ನು ಕೆಡವಿರೋದು. ಇಷ್ಟು ನೋಡಿದಂಥ ಕೋರ್ಟು ಅವರ ಬಗ್ಗೆ ಪ್ರಶಂಸೆಯನ್ನು ಮಾಡುತ್ತೆ. ಜೊತೆಗೆ ಒಂದು ಮಾತನ್ನು ಹೇಳುತ್ತೆ, ಏನಂತ, ಮಧ್ಯಪ್ರದೇಶದ ಅಡಿಷನಲ್ ಸಾಲಿಸಿಟರ್ ಜನರಲ್ ಇದ್ದಾರಲ್ಲ ನಚಿಕೇತ್ joshi ಅಂತೇಳಿ, ಅವ್ರಿಗೆ ರಾಷ್ಟ್ರವ್ಯಾಪಿ ಇಡೀ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗೈಡ್ಲೈನ್ಸ್ ಮಾಡಿ ಈ ರೀತಿ ಬುಲ್ಡೋಸರ್ ಚಲಾಯಿಸಲಿಕ್ಕೆ ಅಂತ ಹೇಳ್ತಾರೆ. ಇಷ್ಟು ಹೇಳಿದ್ದನ್ನೇ ಇವರು ದೊಡ್ಡ ಸಂಭ್ರಮ, ಗೆದ್ದು ಬಿಟ್ಟಿದ್ದೀವಿ ಅಂತ ಪರಿಭಾವಿಸ್ತಾರೆ. ನೋಡಿ, ಈ YogiAdityanath ಸರ್ಕಾರ ಬಂದ್ರಲ್ಲ, ಮೂರು ವಿಷಯದ ಕುರಿತು ಇಲ್ಲಿಯವರೆಗೂ ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲ ಕಡೆ ಅಲದಾಡಿ ಆಗಿದೆ. ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಎಲ್ಲ. ಅವ್ರು ಯಾಕೆ ಅಲದಾಡ್ತಾರೆ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ಈ ಎಲ್ಲ ಅವೈಧ ಆಸ್ತಿ ಅಂತ ಅಕ್ರಮ ಆಸ್ತಿಗಳೇನಿದಾವಲ್ಲ, ಅಕ್ರಮ ಆಸ್ತಿಗಳನ್ನು ಮಾಡಿಕೊಂಡದ್ದು ಹೇಗೆ? ಯಾವನೋ ನಮ್ಮಂಥ ದುರ್ಬಲ ವ್ಯಕ್ತಿ ಹೋಗಿ ಅಕ್ರಮ ಆಸ್ತಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ನಮ್ಮ ಆಸ್ತಿ ಉಳಿಸ್ಕೊಳ್ಳೋದೇ ಭಾರಿ ಕಷ್ಟ ಆಗಿರ್ತದೆ. ಇನ್ನು ಬೇರೆ ಸರ್ಕಾರಿ ಆಸ್ತಿನೋ ಇನ್ನೊಬ್ಬನ ಆಸ್ತಿನೋ ಹೊಡ್ಕೊಂಡು ಕೂಡಲಿಕ್ಕೆ ನಮ್ಮ ಕಡೆ ಸಾಧ್ಯವೇ ಇಲ್ಲ. ನಮ್ಮ ಮರ್ಯಾದೆ ಪ್ರಶ್ನೆ ಮತ್ತು ನಮ್ಮ ನೈತಿಕತೆಯ ಪ್ರಶ್ನೆ. ನಮ್ಮದೇನಿದೆ ಅದು ಉಳಿದ್ರೆ ಸಾಕು, ಬೇರೆದವ್ರು ನಮಗೆ ಯಾಕೆ ಬೇಕು ಅಂತ ಆಲೋಚನೆ ಮಾಡುವಂಥ ಜನಸಾಮಾನ್ಯರು ನಾವು.
ಆದರೆ ಈ ಉತ್ತರ ಪ್ರದೇಶದ ಗೂಂಡಾಗಳಿದಾರಲ್ಲ, ಅವರು ಈ ರೀತಿಯಾದಂಥ ಅಕ್ರಮವಾಗಿ ಆಸ್ತಿಗಳನ್ನು ಮಾಡ್ಕೋತಾರೆ. ಅವರಿಗೆ ಬೆಂಬಲ Samajwadi Party, Bahujan Samaj Party, Congress Party ಇವರ ಬೆಂಬಲ ಇರ್ತದೆ. ಯಾಕೆ ಬೆಂಬಲ ಇರ್ತದೆ? ಚುನಾವಣೆಯ ಸಂದರ್ಭದಲ್ಲಿ ಈ ಗೂಂಡಾಗಳು ಅವರಿಗೆ ದುಡ್ಡನ್ನು ಕೊಡ್ತಾ ಇರ್ತಾರೆ, ಪಾರ್ಟಿ ಫಂಡ್ ಅಂತೇಳಿ. ಇವರು ಮಾಡುವಂಥ ಅಕ್ರಮ ಕೆಲಸಗಳಿಗೆ ಪಕ್ಷ ಸಹಾಯ ಮಾಡುವಂಥದ್ದು, ಬೆಂಬಲವಾಗಿ ನಿಲ್ಲುವಂಥದ್ದು. ಅದಕ್ಕೆ ಇವರು ಫಲಶ್ರುತಿಯಾಗಿ ಇವರು ಚುನಾವಣೆಯ ಸಂದರ್ಭದಲ್ಲಿ ಅವರು ದುಡ್ಡನ್ನು ಕೊಡುವಂಥದ್ದು. ಮುಂದುವರೆದು ಎಲ್ಲಿಗೆ ಬರುತ್ತೆ ಅಂತಂದರೆ, ಹೀಗೆ ದುಡ್ಡು ಕೊಟ್ಟಂಥ ಯಾರ್ಯಾರು ಧನಾಢ್ಯರಿದ್ದಾರೋ, ಈ ಗೂಂಡಾಗಳು ರೌಡಿಗಳೇನಿದ್ದಾರೋ ಅವರೇ ಪಕ್ಷದ ಟಿಕೆಟ್ ತಗೊಂಡು ಚುನಾವಣೆಯಲ್ಲಿ ನಿಲ್ಲುವಂಥದ್ದು. ಇದು ಇದ್ದಂಥ ಒಟ್ಟು ಮೊಡಸ್ ಆಪರಂಡಿ. ಇದ್ರ ಕುರಿತಾಗಿ ನಡೀತಾ ಇದ್ದಂಥ ವಿದ್ಯಮಾನ ಮೂರು ವಿಷಯಕ್ಕೆ ಅಂತ ಹೇಳಿದೆ. ಮೊದಲೇದು ಯಾವುದು? ಮೊದಲೇದು ಈ ಎನ್ಕೌಂಟರ್ ಪ್ರಕರಣ. ಮೊದಲು ಉತ್ತರ ಪ್ರದೇಶದಲ್ಲಿ ಶುರುವಾಗಿದ್ದು ಬುಲ್ಡೋಜರ್ ಅಲ್ಲ. ನೀವು ಗಮನಿಸಿ ನೋಡಿ, 2017 ಮಾರ್ಚ್ನಲ್ಲಿ ಯಾವಾಗ ಯೋಗಿ ಆದಿತ್ಯನಾಥ್ ಬರ್ತಾರೋ ಮೊದಲು ಮಾಡಿದ ಕೆಲಸ ಏನಂದ್ರೆ, ಎಲ್ಲೆಲ್ಲ ರೌಡಿಗಳಿದ್ದಾರೆ ಹಿಡ್ಕೊಂಬಂದು ಒಳಗೆ ಹಾಕಬೇಕು. ಅವರು ಯಾರ್ಯಾರು ಅಟಾಟೋಪ ಮಾಡ್ತಾರೆ, ಯಾರು ಅಲ್ಲಿ ರೌಡಿಗಳ ಇನ್ನೊಂದು ಭಾಳ ದೊಡ್ಡ ದರ್ಬಾರ್ ಏನು ಅಂತಂದರೆ, ಅವರು ಪೊಲೀಸರನ್ನ ಉಲ್ಟಾ ಹೊಡೆಯುವಂಥವ್ರು. ಈ ಪೊಲೀಸರ ಮಾನಸಿಕ ಸ್ಥಿತಿ, ನೈತಿಕ ಸ್ಥಿತಿ ಎಷ್ಟು ಶೋಚನೀಯವಾಗಿತ್ತು ಅಂದರೆ, ದೊಡ್ಡ ದೊಡ್ಡ ರೌಡಿಗಳ ಮನೆಗೆ ಹೋಗಿ ಅವ್ರ ಕಾಲು ಕೆಳಗಡೆ ಚಕ್ಕಂಬಕ್ಕಳು ಹಾಕೊಂಡು ಕೂತ್ಕೋತಾ ಇದ್ರು. ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ ನಡೆದಂಥ ಘಟನೆ ಇದು. ಇವನು ಧನಾಢ್ಯನಾದ ವ್ಯಕ್ತಿ, ರೌಡಿಸಮ್ ಮಾಡುವಂಥ ವ್ಯಕ್ತಿ, ಕುರ್ಚಿಯಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾನೆ. ಈಗ ಅಕ್ಕಪಕ್ಕ ಆತನಿಗೆ ಬಾಡಿಗಾರ್ಡ್ ನಿಂತಿರ್ತಾರೆ. ಪೊಲೀಸ್ ಆಫೀಸರ್ ಬಂದವನು ಅಲ್ಲಿ ರಿಪೋರ್ಟ್ ಮಾಡ್ಕೊಂಡು ಕೂಡ ಆ ಸ್ಟೇಷನ್ನಲ್ಲಿ ಸಿನಿಮಾದಲ್ಲಿ ತೋರಿಸೋ ಹಾಗೆ ಬಂದು ಎದುರುಗಡೆ ಕೂತ್ಕೊಳ್ಳೋದು, ಅವ್ರಿಗೆ ಸಲ್ಯೂಟ್ ಹೊಡೆಯೋದು, ಈ ರೀತಿಯಂಥ ಮನಸ್ಥಿತಿ ಇದ್ದಂಥ ಜನ ಇದ್ರು. ಯಾವಾಗ ಈ ರೌಡಿಗಳನ್ನ ಮಟ್ಟ ಹಾಕಬೇಕು, ಅಲ್ಲಿವರೆಗೂ ನಮಗೆ ಬೇರೆ ಕಡೆಯಿಂದ ಫಂಡ್ಗಳು ಹರಿದು ಬರೋದಿಲ್ಲ, ಇಂಡಸ್ಟ್ರಿಗಳಾಗೋದಿಲ್ಲ, ರಸ್ತೆಗಳು ಮಾಡೋಕ್ಕಾಗಲ್ಲ, ಧನ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಲಿಕ್ಕಾಗಲ್ಲ ಅಂತ ಯೋಗಿ ಆದಿತ್ಯನಾಥ್ ಗೊತ್ತಾಗುತ್ತೋ ಅವ್ರು ಮಾಡಿದ ಮೊಟ್ಟ ಮೊದಲ ಕೆಲಸ ರೌಡಿಸಮನ್ನು ಮುಗಿಸ್ಬೇಕು ಅಂತ. ಆವಾಗ ಶುರುವಾಗಿದ್ದು ಎನ್ಕೌಂಟ್ರ್. ಆವಾಗ ವಿಕಾಸ್ ದುಬೆ ಹೊರಟು ಹೋಗ್ತಾರೆ. ಅದಾದಮೇಲೆ ಆಜಮ್ ಖಾನಿಗೆ ಜೈಲಿನಲ್ಲಿದ್ದಾನೆ, ಅತಿಕ್ ಅಹ್ಮದ್ ಹೊರಟೋಗ್ತಾನೆ. ಈ ರೀತಿ ಹಲವಾರು ಜನ ಎನ್ಕೌಂಟರ್ನಲ್ಲಿ ಹೊರಟೋಗ್ತಾರೆ. ಇದರ ಕುರಿತಾಗಿ ಹೈಕೋರ್ಟು, ಸುಪ್ರೀಂ ಕೋರ್ಟಿಗೆ ಅಲದಾಡ್ತಾರೆ ಇವರೆಲ್ಲ. ಅವ್ರ ಕುಟುಂಬದವ್ರು ಹೋಗಿದ್ದಲ್ಲ, ಹೋಗಿದ್ದು ಈ ಪಕ್ಷಗಳ ಬೆಂಬಲಿಗರು ಮತ್ತು ಪಕ್ಷದವ್ರು ಹೋಗಿರೋದು. ಈಗಲೂ ಅಷ್ಟೇ ಇದ್ರ ಕುರಿತಾಗಿ ಹೋಗಿರೋದು ಯಾವುದು? ಜಮಾಯತ್ ಉಲೇಮಾ ಹಿಂದ್ನವ್ರು ಹೋಗಿರುವಂಥದ್ದು. ಯಾವುದೋ ವ್ಯಕ್ತಿ ನನ್ನ ಆಸ್ತಿ ನಾನು ಕೆಡವಿಬಿಟ್ರು ಅಂತ ಯಾರು ಹೋಗಿಲ್ಲ ಇಲ್ಲಿವರೆಗೂ. ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂತ ಹೋಗಿರೋದು. ಆಯ್ತಾ, ಎನ್ಕೌಂಟರ್ ಬಗ್ಗೆ ಎನ್ಕ್ವೈರಿ ಮಾಡಲಾಗತ್ತೆ. ಎನ್ಕ್ವೈರಿ ಮಾಡಿದ ಸಂದರ್ಭದಲ್ಲಿ ಒಂದು ಎನ್ಕೌಂಟರ್ಗೆ ಏನೇನು ಮಾನದಂಡಗಳಿದಾವೋ ಅದನ್ನೆಲ್ಲ ಯೋಗಿ ಆದಿತ್ಯನಾಥ್ ಪಾಲಿಸಲಿಕ್ಕೆ ಅವರ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿರ್ತಾರೆ. ಆತ ಮೈ ಮೇಲೆ ಎರಗಿದ್ರೆ ಆತನನ್ನು ಗುಂಡು ಹೊಡಿಬೇಕು, ಗುಂಡು ಹೊಡೆಯೋದಾದ್ರೆ ಎಲ್ಲಿ ಗುಂಡು ಹೊಡಿಬೇಕು, ಗುಂಡು ಹೊಡೆದ ಮೇಲೆ ಏನು ಮಾಡಬೇಕು, ಅದ್ರ ಕುರಿತಾಗಿ ಆಮೇಲೆ SIT ತನಿಖೆ ಆಗಬೇಕು, ಮಾನವ ಹಕ್ಕು ಆಯೋಗಕ್ಕೆ ಅದರ ರಿಪೋರ್ಟ್ ಹೋಗಬೇಕು, ಎರಡು ಸ್ಟೇಷನ್ನಲ್ಲಿ ಅದ್ರ ಕುರಿತು ಎನ್ಕ್ವೈರಿ ಆಗಬೇಕು. ಒಂದು ಎನ್ಕೌಂಟರ್ಗೆ ಬೇಕಾದಂಥ ಇಷ್ಟು ಮಾಹಿತಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ತನಿಖೆ, ಇಷ್ಟೂ ಫೈಲನ್ನು ಜೊತೆಗೆ ಇಟ್ಟುಕೊಂಡು ಕೂತಂಥ ವ್ಯಕ್ತಿ ಹೆಸರು ಯೋಗಿ ಆದಿತ್ಯನಾಥ್, ಬಾಬಾ ಯೋಗಿ ಆದಿತ್ಯನಾಥ್. ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಅಲಹಾಬಾದ್ ಹೈಕೋರ್ಟು ನೋಡ್ತದೆ, ಹೌದು ಎನ್ಕೌಂಟರ್ ಮಾಡಿದ್ದಾರೆ, ಎನ್ಕೌಂಟರ್ ಮಾಡಿದ್ದು ಸರಿನಾ ತಪ್ಪ, ಫೈಲ್ ನೋಡಿದರೆ ಸರಿಯಾಗಿದೆ, ಆತ ಮೈ ಮೇಲೆ ಎರಗಿದ್ದಾನೆ, ಪೊಲೀಸ್ ಸಿಬ್ಬಂದಿಯ ಮೇಲೆ ಗುಂಡು ಹೊಡೆಯದೆ ಬೇರೆ ದಾರಿ ಇಲ್ಲ, ಆತ್ಮರಕ್ಷಣೆಗೆ ಗುಂಡು ಹೊಡೆದಿದ್ದಾರೆ. ಗುಂಡು ಹೊಡೆದ ಮೇಲೆ ಇದ್ರ ಬಗ್ಗೆ ತನಿಖೆ ಆಗಿದೆ, ತನಿಖೆ ಆಗಿದೆ, SIT ತನಿಖೆ ಆಗಿದೆ, 2 ಸ್ಟೇಷನ್ ಅವ್ರು ತನಿಖೆ ಮಾಡಿದ್ದಾರೆ, ಮಾನವ ಹಕ್ಕು ಆಯೋಗಕ್ಕೆ ಇದ್ರ ರಿಪೋರ್ಟ್ ಹೋಯ್ತಾ, ಅಲ್ಲೂ ಹೋಗಿದೆ. ಏನು ಮಾಡಲಿಕ್ಕಾಗಲ್ಲ, ಮುಚ್ಚಿಟ್ರು, ಕೂತ್ಕೊಂಡ್ರು. ಈ ಎನ್ಕೌಂಟರ್ ಪ್ರಕರಣ ಅಲ್ಲಿಗೆ ಪ್ರಹಸನ ಮುಗಿದೋಯ್ತು. ಅಂದರೆ ಸಂವಿಧಾನಾತ್ಮಕವಾಗಿ ಕಾನೂನುಬದ್ಧವಾಗಿ ಯೋಗಿ ಆದಿತ್ಯನಾಥ್ ಈ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅನ್ನೋದು ಕೇಳಿದೆ. ಎರಡನೇದ್ದು, ಲಖನೌನಲ್ಲಿ ಬಸ್ಸನ್ನು ಸುಟ್ರು, ಕಲ್ಲು ತೂರಾಟ ಮಾಡೋದು, ಈ ರೀತಿಯಾದಂಥ ಚಟುವಟಿಕೆ ಮಾಡಿದ್ರು. ಆವಾಗ ಯಾರ್ಯಾರು ಈ ರೌಡಿಸಮ್ ಮಾಡ್ತಾಯಿದ್ರು ಅವ್ರದ್ದೆಲ್ಲ ಫೋಟೋನ ಸರ್ಕಲ್ನಲ್ಲಿ ಪೋಸ್ಟರ್ ಮಾಡಿ ಪ್ರಿಂಟ್ ಮಾಡಿ ಹಾಕ್ಲಿಕ್ಕೆ ಶುರು ಮಾಡಿದರು. ಮತ್ತು ಪುಂಡುಗಂದಾಯ ಅಂತೇನು ಹಳೇದಿತ್ತಲ್ಲ, ಆ ಪುಂಡುಗಂದಾಯ ರೀತಿಯಲ್ಲಿ ಇವರ ಆಸ್ತಿಯನ್ನು ಮಾರಾಟ ಮಾಡಿ ವಸೂಲಿ ಮಾಡುವಂಥ ಕೆಲಸ ಮಾಡಿದ್ರು. ನೀ ಸಾರ್ವಜನಿಕ ಆಸ್ತಿ ಹಾಳು ಮಾಡಿದೀಯ, ನೀನು ನಿನ್ನ ಆಸ್ತಿಯಿಂದ ತೆಗೆದು ಆ ಸಾರ್ವಜನಿಕರು ಕೊಡ್ತೀವಿ, ಸಾರ್ವಜನಿಕ ಆಸ್ತಿ ಅಲ್ವಾ ಅದು. ಇದ್ರ ಕುರಿತು ಮತ್ತೆ ಅಗೇನು ಅಲಹಾಬಾದ್ ಹೈಕೋರ್ಟು, ಸುಪ್ರೀಂ ಕೋರ್ಟು ಎಲ್ಲ ಕಡೆ ಅಲೆದಾಡಿದ್ರು ಇವರೆಲ್ಲ. ಕೋರ್ಟು ತಪರಾಕಿ ಹಾಕ್ತು, ನೀವು ಈಗ ಸಾರ್ವಜನಿಕ ಜಾಗದಲ್ಲಿ ಈ ರೀತಿ ಪೋಸ್ಟ್ ಅಂಟಿಸುವ ಹಾಗಿಲ್ಲ, ಅವ್ರಿಗೆ ಅವಮಾನ ಆಗತ್ತೆ. ಇವ್ರೇನು ಮಾಡಿದರು, ಸರ್ಕಾರದಿಂದ ಅಧ್ಯಾದೇಶ ತಂದ್ಬಿಟ್ರು, ನನ್ನ ರಾಜ್ಯದಲ್ಲಿ ಯಾರೇ ಈ ರೀತಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದರೆ ಅವರನ್ನು ಗುರುತು ಹಿಡಿಯಲಿಕ್ಕಾಗಿ ಅವರ ಫೋಟೋಗಳನ್ನು ಎಲ್ಲ ಕಡೆ ಸಾರ್ವಜನಿಕ ಜಾಗದಲ್ಲಿ ಪ್ರದರ್ಶಿಸಲಾಗುವುದು ಮತ್ತು ಸಾರ್ವಜನಿಕ ಆಸ್ತಿ ಎಷ್ಟು ಹಾಳಾಗಿದೆ ಅನ್ನುವುದನ್ನು ಲೆಕ್ಕ ಮಾಡಿ ಅದಕ್ಕೆ ತಕ್ಕ ಹಾಗೆ ಯಾರು ಇದನ್ನು ಮಾಡಿದ್ದಾರೋ ಅವರ ಆಸ್ತಿಯನ್ನು ಆಕ್ಷನ್ಗೆ ಹಾಕಿ ಅದನ್ನು ವಾಪಸ್ ತಗೊಳ್ಳಲಾಗುತ್ತೆ. ಅದು ಕೂಡ ಕೋರ್ಟ್ನಲ್ಲಿ ಫೇಲ್ ಆಯಿತು. ಮೂರನೇದು ಈಗ ಬಂದಿದ್ದು ಬುಲ್ಡೋಸರ್. ಇದಕ್ಕೆ ಯೋಗಿ ಆದಿತ್ಯನಾಥ್ AkhileshYadav ಹೇಳಿದ ಮಾತಿಗೆ ಏನು ಉತ್ತರ ಹೇಳಿದ್ರು ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು. ಜೋ ನಾಕ್ ರಗಡ್ನೆ ವಾಲೆ ಹೇ ಓ ಬುಲ್ಡೋಸರ್ ನಹಿ ಚಲಾ ಸಕ್ತೆ ಹೇ. ಯಾರು ಇಂಥವ್ರಿಗೆಲ್ಲ ತಲೆಬಾಗಿಸಿ ನಾಲ್ಕು ರಗಡ್ನೆಕ್ಕ ಅಂತಾರೆ, ತಲೆಬಾಗೋದು ಅಂತ ಯಾರು ಅದು ತಾತ್ಪರ್ಯ ಹೇಳೋದು ನಾನು. ನಾಲ್ಕಂದ್ರೆ ಮೂಗನ್ನು ನೆಲಕ್ಕೆ ಉಜ್ಜೋದು ಅಂತ, ನಾಲ್ಕು ರಗಡ್ನೆ ವಾಲೆ ಬುಲ್ಡೋಸರ್ ನಹಿ ಚಲಾ ಸಕ್ತೆ ಅಂತ ಯೋಗಿ ಆದಿತ್ಯನಾಥ್ ಹೇಳೋದು. ಅಂದರೆ ಯಾರು ಇಂಥ ರೌಡಿಗಳ ಜೊತೆ ಮಿಲಾಪಿಯಾಗಿ ಅವ್ರದ್ದು ತಲೆ ಬಾಗ್ತಾರೋ ಅವರು ಅವ್ರ ಆಸ್ತಿಯನ್ನು ಹೇಗೆ ಬುಲ್ಡೋಸರ್ ಹಚ್ಚಲಿಕ್ಕೆ ಸಾಧ್ಯ ಅಂತ. ಭಾಳಷ್ಟು ಜನ ಹೇಳ್ತಾ ಇರೋದೇನು, ಬುಲ್ಡೋಸರನ್ನು ಎಷ್ಟೋ ಜನರ ಮನೆ ಮೇಲೆ ಹಚ್ಚೇ ಇಲ್ಲ ಇವರು ಅಂತ. ಬುಲ್ಡೋಸರ್ ಹತ್ತಿಸ್ಲಿಕ್ಕೆ ಅದರದೇ ಆದಂಥ ಮಾನದಂಡ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಮೊನ್ನೆ ಅಕ್ಬರ್ ನಗರ್ ಅಂತೇಳಿ ಒಂದು ನದಿ ದಂಡೆ ಮೇಲೆ ಇದ್ದಂಥ ಒಂದು ಲಖನೌನಲ್ಲಿ ಒಂದು ಚಾಳನ್ನು ಕೆಡವಿ ಹಾಕಿದರು. ಏನು ದೊಡ್ಡ ಗಲಾಟೆ ಎಲ್ಲ ಆಯಿತು. ನೋಡಿದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ ಅದನ್ನ ಕೆಡವಿ ಅಂಥೇಳಿ ಕೆಡವಿದ್ದಾರೆ. ಇನ್ನೊಂದು ಕಡೆ ದಾಖಲಾತಿಗಳು ಸರಿ ಇದೆ, ಅಲ್ಲಿ ಬುಲ್ಡೋಸರ್ ಹೋಗಿತ್ತು, ಅಲ್ಲಿ ಕೆಡಬೇಡ ಅಂತ ಸ್ವತಃ ಯೋಗಿ ಆದಿತ್ಯನಾಥ್ ಹೇಳ್ತಾರೆ. ಆ ಏರಿಯಾ ಕೆಡಬೇಡ, ಯಾಕಂದ್ರೆ ಅವ್ರ ಬಳಿ ದಾಖಲಾತಿಗಳಿದೆ ಅಂತ. ಯೋಗಿ ಆದಿತ್ಯನಾಥ್ ತೆಗೆದುಕೊಳ್ಳುವ ತೀರ್ಮಾನ ಮತ್ತು ಆತ ಸಂವಿಧಾನಿಕವಾಗಿ ಇವ್ರನ್ನ ಮಟ್ಟ ಹಾಕುವ ಶೈಲಿ ಇದೆಯಲ್ಲ, ಅದಕ್ಕಾಗಿ ಇವತ್ತು AkhileshYadav, RahulGandhi ಚಡಪಡಿಸ್ತಾ ಇರೋದು. ಏನು ಮಾಡಬೇಕು ಅರ್ಥ ಆಗಲಾರದ ಸ್ಥಿತಿಗೆ ಬಂದಿರೋದು. ಏನೋ ಸಣ್ಣ ಆಶಾಕಿರಣ ಬಂತು ಸುಪ್ರೀಂ ಕೋರ್ಟಿಂದ ಅಂತ ಪರಿಭಾವಿಸಿದರು, ನೋಡಿದರೆ ಉಲ್ಟಾ ಆಯಿತು. ಸುಪ್ರೀಂ ಕೋರ್ಟು ಸ್ವತಃ YogiAdityanath ಅವರ ಕಾರ್ಯಾಚರಣೆಯನ್ನು ಶ್ಲಾಘಿಸಿದೆ. ಇನ್ನು ಮುಂದೆ ಯೋಗಿ ಬಾಬಾ ಉಳಿದ ರಾಜ್ಯಗಳಿಗೂ ಮಾದರಿಯಾಗ್ತಾರೆ ಸಾಂವಿಧಾನಿಕವಾಗಿ ಈ ರೀತಿಯಾದಂಥ ಅಕ್ರಮವನ್ನು ತಡೆಗಟ್ಟಲಿಕ್ಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.